ಕೇರಳದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಳ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯಾಧಿಕಾರಿ ಎಚ್ಆರ್ ತಿಮ್ಮಯ್ಯ ಅವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೇರಳ ಗಡಿಯಲ್ಲಿ ಕಡ್ಡಾಯ ತಪಾಸಣೆ ಇಲ್ಲ. ಗಡಿಭಾಗವಾದ ಕಾರಣ ಕೇರಳದಿಂದ ಹಲವಾರು ಮಂದಿ ಮಂಗಳೂರಿಗೆ ಬರುತ್ತಾರೆ. ಹೀಗಾಗಿ ನಮಗೆ ಸರ್ಕಾರದಿಂದ ಕೆಲ ಮಾರ್ಗಸೂಚಿ ಬಂದಿದೆ. ಅದರಂತೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ನಡೆಸಲಾಗಿದೆ ಎಂದ ಅವರು, ಗಡಿ ಜಿಲ್ಲೆ ಕೇರಳದ ಕಾಸರಗೋಡಿನಲ್ಲಿ ನಿತ್ಯ ಒಂದೆರಡು ಪ್ರಕರಣಗಳು ಪತ್ತೆಯಾಗ್ತಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಕ್ರಿಯ ಪ್ರಕರಣಗಳು ಇಲ್ಲ. ಸದ್ಯ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚನೆ ಕೊಡಲಾಗಿದೆ ಎಂದರು. ಶಬರಿಮಲೆಗೆ ಹೋಗಿ ಬಂದವರಿಗೆ ರೋಗ ಲಕ್ಷಣಗಳು ಇದ್ರೆ ಪರೀಕ್ಷೆಗೆ ಒಳಪಡಿಸುತ್ತೇವೆ ಎಂದು ಅವರು ಇದೇ ಸಂದರ್ಭದಲ್ಲಿ ಹೇಳಿದರು.
ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ಇತ್ತೀಚಿನ ದಿನಗಳಲ್ಲಿ ಕಂಡುಬರುತ್ತಿರುವ ಕೋವಿಡ್ ಹತ್ತೊಂಬತ್ತರ ಜೆ ಎನ್ ಒನ್ ತಳಿಯ ಪ್ರಕರಣ ವರದಿಯಾಗುತ್ತಿರುವ ಬಗ್ಗೆ ಒಂದಷ್ಟು ಆತಂಕ ಇರೋದರಿಂದ ಮಾಧ್ಯಮಗಳ ಮೂಲಕ ಎಲ್ಲ ನಾಗರಿಕರಿಗೆ ಒಂದು ಸ್ವಲ್ಪ ಒಂದಷ್ಟು ಮಾಹಿತಿಯನ್ನು ಮತ್ತು ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ದಿವಸ ನಾವು ಈ ಮಾಧ್ಯಮಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮದು ಗಡಿ ಭಾಗ ಆಗಿರೋದ್ರಿಂದ ಕೇರಳದಿಂದ ನಾಗರಿಕರು ಆಗಾಗ್ಗೆ ಎಲ್ಲ ತಮ್ಮ ದೈನಂದಿನ ಚಟುವಟಿಕೆಗಳು ಹಾಗೂ ಆರೋಗ್ಯ ಸೇವೆಗಳಿಗೆ ದಕ್ಷಿಣ ಕನ್ನಡ, ಅದರಲ್ಲೂ ಮಂಗಳೂರನ್ನೇ ಅನ್ನುವ ಆಶ್ರಯಿಸಿರುವುದರಿಂದ ಹೆಚ್ಚಿನ ಜನರು ಮಂಗಳೂರನ್ನು ತಲುಪ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ರಾಜ್ಯ ಮಟ್ಟದಿಂದಲೂ ಕೂಡ ಗಡಿ ಭಾಗದಲ್ಲಿ ಹೆಚ್ಚು ಪ್ರಕರಣ ವರದಿಯಾಗುವ ಸಾಧ್ಯತೆ ಇದ್ದು, ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳೋದಕ್ಕೋಸ್ಕರ ನಿನ್ನೆ ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡೂವರೆವರೆಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಟಿ ಕೆ ಅನಿಲ್ ಅನಿಲ್ ಕುಮಾರ್ ಸಾಹೇಬರು, ಆಯುಕ್ತ ರಂದೀಪ್ ಸಾಹೇಬರು ಹಾಗೂ N H M M D doctor Naveen Bhat ಸಾಹೇಬರು ಒಂದು ವಿವರವಾದ ಸೂಚನೆಗಳು ಇರುವಂಥ ಒಂದು ಸಭೆಯನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಿದ್ದಾರೆ. ಈ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ತಿಳಿಸಿರುವಂತೆ ನಾವು ಈಗ ಅಗತ್ಯ ಕ್ರಮಗಳನ್ನು ಈಗಾಗಲೇ ನಾವು ತೆಗೆದುಕೊಂಡಿದ್ದೇವೆ. ಈ ದಿವಸ ಬೆಳಿಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ರವರ ಸುದ್ದಿ ಸಭೆಯನ್ನು ಮಾಡಿ ಒಂದಷ್ಟು ಅಗತ್ಯ ಸೂಚನೆಗಳನ್ನು, ಸಲಹೆ ಸೂಚನೆಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಒಂದು ಮನವಿ, ಯಾರೂ ಕೂಡ ಆತಂಕಕ್ಕೆ ಒಳಗಾಗುವ ಅಗತ್ಯ ಇಲ್ಲ, ಅನಗತ್ಯ ಗೊಂದಲಗಳಿಗೆ ಒಳಗಾಗುವ ಅಗತ್ಯ ಇಲ್ಲ. ಕಾಸರಗೋಡಿನಲ್ಲಿ ನಿನ್ನೆಯವರೆಗೆ ಇಪ್ಪತ್ತ ಏಳು ಸಕ್ರಿಯ ಪ್ರಕರಣಗಳಿದ್ದು, ಅದರಲ್ಲಿ ಇಪ್ಪತ್ತೈದು ಹೋಮ್ ಐಸೋಲೇಷನ್ಲಿದ್ದಾರೆ, ಇನ್ನು ಎರಡು ಆಸ್ಪತ್ರೆಯಲ್ಲಿ ಇದ್ದವರು ನಿನ್ನೆ ಬಿಡುಗಡೆ ಹೊಂದಿದ್ದಾರೆ. ಅಲ್ಲಿ ದಿನಕ್ಕೆ ಒಂದು ಅಥವಾ ಎರಡು ಪ್ರಕರಣಗಳು ಅಷ್ಟೇ ವರದಿ ಆಗ್ತಿರೋಂಥದ್ದು. ಮತ್ತು ಅಲ್ಲಿಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ನಾನು ನೇರವಾಗಿ ಸಂಪರ್ಕ ಮಾಡಿದಾಗ ಅವ್ರು ಹೇಳಿದ್ದು ಅಷ್ಟೇ, ಯಾವುದೇ ಗೊಂದಲ ಇಲ್ಲ, ಆತಂಕ ಪಡುವಂಥದ್ದೇನಿಲ್ಲ. ಪರೀಕ್ಷೆ ಮಾಡಿದಾಗ ಒಂದು ಅಥವಾ ಎರಡು ಪ್ರಕರಣಗಳು ಅಷ್ಟೇ ಬರ ವರದಿ ಆಗ್ತಾ ಇರೋದಂತೆ ಅಲ್ಲಿ ಹೇಳಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿಯೂ ಕೂಡ ನಿನ್ನೆಯವರೆಗೆ ಎಪ್ಪತ್ತು ಪ್ರಕರಣಗಳು ಸಕ್ರಿಯ ಪ್ರಕರಣ ವರದಿಯಾಗಿರುವಂಥದ್ದು. ಹಾಗೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಯಾವುದೇ ಸಕ್ರಿಯ ಪ್ರಕರಣಗಳು ಇರುವುದಿಲ್ಲ. ಆದಾಗ್ಯೂ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೋಸ್ಕರ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಹದಿಮೂ ಇಪ್ಪತ್ತ್ಮೂರು ಹಾಗೂ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಲಿಖಿತ ಮಾರ್ಗಸೂಚಿಯಂತೆ ನಾವು ಎಲ್ಲ ಖಾಸಗಿ ಸಂಸ್ಥೆಗಳು ಹಾಗೂ ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆ ಕೋವಿಡ್ ಸಂಬಂಧಿತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಲಿಖಿತವಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ತಾರೀಕು ಈ ತಿಂಗಳ ತಾ ದಿನಗಳಂದು ಡಿಸೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳನ್ನು ತಾಲೂಕುವಾರು ಸಭೆಯನ್ನು ಕರೆದು ಇಲ್ಲಿ ಕೋವಿಡ್ ಸಂಬಂಧಿತ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಅವ್ರಿಗೂ ಕೂಡ ಅಗತ್ಯ ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ಹಾಗೆ ತಾಲೂಕು ಆಸ್ಪತ್ರೆಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಮುಂಬರುವ ದಿನಗಳಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾದಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಆಕ್ಸಿಜನ್ ಬೆಡ್ಗಳು ಏನಿರ್ಬೋದು ಹಾಗೂ I C U ಲಭ್ಯತೆ ಹಾಗೂ ಆಕ್ಸಿಜನ್ ಸಿಲಿಂಡರ್ ಹಾಗೂ ಆಕ್ಸಿಜನ್ ಪ್ಲ್ಯಾಂಟ್ಗಳ ಬಗ್ಗೆ ಸನ್ನದ್ಧ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟಿದ್ದೀವಿ. ನಿನ್ನೆ ನಾನು ಮತ್ತು ನಮ್ಮ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ಎರಡು ಸಂಸ್ಥೆಗಳ ಭೇಟಿ ಕೊಟ್ಟು ಬೆಳ್ತಂಗಡಿ ಮತ್ತು ಬಂಟ್ವಾಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕಿಸಿದ್ದೀವಿ. ಈ ಮಾಹಿತಿಯನ್ನು ಈಗಾಗಲೇ ರಾಜ್ಯ ಮಟ್ಟಕ್ಕೆ ತಲುಪಿಸಿದ್ದೀವಿ. ಇದರ ಜೊತೆಗೆ ಇಂದು ನಡೆದ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹೆಚ್ಚು ಗಡಿಭಾಗದಲ್ಲಿ ಓಡಾಟ ಇರುವಂಥ ಪ್ರದೇಶಗಳಾದ ತಲಪಾಡಿ, ಮಂಗಳೂರು ತಾಲೂಕಿನ ತಲಪಾಡಿ, ಬಂಟ್ವಾಳದ ಸಾರಡ್ಕ, ಪುತ್ತೂರಿನ ಸ್ವರ್ಗ, ಪುತ್ತೂರಿನ ಸುಳ್ಯ ಪದವು ಮತ್ತು ಸುಳ್ಯದ ಜಲ್ಸೂರಿನಲ್ಲಿ ನಾವು ಚೆಕ್ ಪೋಸ್ಟ್ ಅಂತಂದರೆ ನಾವು ಯಾವ ನಿರ್ಬಂಧ ಇಲ್ಲ, ಸೊ ಬರೋವರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. I L I ಮತ್ತು ಸಾರಿ ಇರೋ ಅಂಥ ಅಥವಾ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಇರೋ ಅಂಥ ಜನಗಳು ಕೂಡಲೇ ತಪಾಸಣೆಗೆ ಒಳ ಒಳಪಡಿ ರಕ್ಷಣಾ ವಿಧಾನಗಳನ್ನು ಹೇಗೆ ಮಾಡಬೇಕು ಅಂತೇಳಿ ನಾವು ಮೈಕ್ ಅನೌನ್ಸ್ಮೆಂಟ್ ಮೂಲಕ ಮಾಡ್ತಾ ಇದ್ದೀವಿ. ಇದು ನಾಲ್ಕು ಕಡೆ. ಹಾಗೂ ರೈಲ್ವೆ ಸ್ಟೇಷನಲ್ಲಿ ಒಂದು ಒಂದು ಕೌಂಟ್ರನ್ನು ಓಪನ್ ಮಾಡಿ ಅಲ್ಲಿಯೂ ಕೂಡ ಮಾಹಿತಿಯನ್ನು ಕೊಡೋದಕ್ಕೆ ಅನೌನ್ಸ್ ಮಾಡಬೇಕು ಅಂತ ಹೇಳಿದರೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಓದ್ತಾ ಇದ್ದಾರೆ, ಅವರು ಒಳ ಬಂದ ನಂತರ ಅವರಿಗೆ I L I ಮತ್ತು ಸಾರಿ I L I symptoms ಇದ್ದರೆ ಕೂಡಲೇ ತಪಾಸಣೆಗೆ ಒಳಪಡಬೇಕು ಅಂತೇಳಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಪತ್ರವನ್ನು ನೀಡೋ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ಇಷ್ಟು ಪೂರ್ವ ಸಿದ್ಧತೆಗಳನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೇರವಾಗಿ ಇದರ ನಿಗಾವನ್ನು ವಹಿಸ್ತಾ ಇರೋದ್ರಿಂದ ಅವರ ಸಲಹೆ ಸೂಚನೆಗಳನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ ನಾವು.
ಈ ಗಡಿ ಭಾಗದಲ್ಲಿ.
ರಾಜ್ಯ ನಿನ್ನೆ ರಾಜ್ಯ ಸರ್ಕಾರ ನೀಡಿರುವಂಥ ಒಂದು ಸೂಚನೆಯ ಮೇರೆಗೆ ಯಾವುದೇ ನಿರ್ಬಂಧ ಇರೋದಿಲ್ಲ. ಆದರೆ ಓಡಾಟ ಇರೋ ಅಂಥ ಕಡೆ ನಾವೇನು ಮಾಡ್ತೀವಿ, ನಮ್ಮ ಸಿಬ್ಬಂದಿ ಈಗಾಗಲೇ ನಿಯೋಜಿಸಿದ್ದೀವಿ. ತಲಪಾಡಿನಲ್ಲಿ ಈಗಾಗಲೇ ಸಿಬ್ಬಂದಿ ಇದ್ದಾರೆ, ಅವರಿಗೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಮ ತಪಾಸಣೆ ಅಂತಂದರೆ ಅದನ್ನು ತಪಾಸಣೆ ಕಡ್ಡಾಯ ಮಾಡಬೇಕಂತ ಇಲ್ಲ. ಸೊ ಅಲ್ಲಿ ನಿರ್ಬಂಧ ಇಲ್ಲ. ಹಾಗಾಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತೀವಿ. ಅಗತ್ಯ ಬಿದ್ದಲ್ಲಿ ತಪಾಸಣೆ. ಮತ್ತು ಈಗ ತಪಾಸಣೆ ಹೇಗೆ ಅಂತಂದರೆ ನಮ್ಮ ಜಿಲ್ಲೆಗೆ ಮುನ್ನೂರ ಇಪ್ಪತ್ತೊಂದು ಮಂದಿಗೆ ನಾವು ದಿನಕ್ಕೆ ಪರೀಕ್ಷೆ ಮಾಡೋದಕ್ಕೆ ನಮಗೆ ಗುರಿಯನ್ನು ನಿನ್ನೆಯ ಸಭೆಯಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ನೀಡಿರೋದ್ರಿಂದ ಅದರಲ್ಲಿ ನೂರು ರ್ಯಾಪಿಡ್ ಕಿಟ್ ಟೆಸ್ಟ್ ಮಾಡಬೇಕು. ಇನ್ನು ಇನ್ನೂರ ಇಪ್ಪತ್ತೊಂದು ವಿ ಟಿ ಎಮ್ ಅಲ್ಲಿ ಅಥವಾ R T P C R ಟೆಸ್ಟ್ಗಳನ್ನು ಮಾಡಬೇಕಾಗಿದೆ. ಸೊ ಹಾಗಾಗಿ ಎಲ್ಲವನ್ನು ಟೆಸ್ಟಲ್ಲೂ ಕೂಡ I L ಐಯಲ್ಲಿ ಇಪ್ಪತ್ತಲ್ಲಿ ಒಂದು ಅದು ಸಾರಿ ಪ್ರಕರಣಗಳಲ್ಲಿ ಎಲ್ಲ ಸಾರಿ ಪ್ರಕರಣ ಕಡ್ಡಾಯವಾಗಿ ಪರೀಕ್ಷೆಗೊಳಿಸ್ಕೊಡ್ಬೇಕು, ಒಳಪಡಿಸ್ಬೇಕಂತೇಳಿ ಸೂಚನೆ ಬಂದಿದೆ. ಹಾಗಾಗಿ ಗಡಿ ಭಾಗದಲ್ಲಿ ನಿರ್ಬಂಧ ಇಲ್ಲ.
ಸರ್, ಈಗ ಗಡಿ ಭಾಗದಲ್ಲಿ ನಿರ್ಬಂಧ ಇಲ್ಲ.
ಆ ಮೈಕಲ್ಲಿ ಅನೌನ್ಸ್ ಮಾಡ್ತಿರ್ತಾರೆ, ಮೈಕಲ್ಲಿ ಅನೌನ್ಸ್ ಮಾಡ್ತಿರ್ತಾರೆ.
ಅಲ್ಲ, ಅವ್ರು ಕೇಳಬೇಕಲ್ಲ.
ಅಗತ್ಯ ಅಲ್ಲ, ಅದು ನೋಡೋಣ. ಅದೇ ನಿರ್ಬಂಧ ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ಅದು ಇಲ್ಲ.
I L I one in twenty, sir.
One in twenty
ಅಲ್ಲ, ಒಂದ್ ಕಡೆ ಆತಂಕ ಪಡೋದು ಬೇಡ ಅಂತ ಹೇಳ್ತಾ ಇರೋದು, ಇನ್ನೊಂದ್ ಕಡೆ ಇದೆಲ್ಲ ರೆಸ್ಟ್ರಿಕ್ಷನ್ ಆಗ್ತಾ ಇರೋದ್ರಿಂದ ಇದು ಈಗ.
ಅಲ್ಲ, ಆದರೂ ಮುಂಜಾಗ್ರತೆ ಮಾಡಲೇಬೇಕಲ್ವಾ? ಸುಮ್ಮನೆ ಸುಮ್ಮನೆ ಕೂಡ್ಲಿಕ್ಕಾಗಲ್ಲ ಅಲ್ಲ. ಈಗ ನಮಗೆ ಗಡಿ
ಈಗ ಲಾಸ್ಟ್ ಟೈಮ್ ಕೇರಳದ ಸ್ಟೂಡೆಂಟ್ಗಳಿಂದ ಜಾಸ್ತಿ ಈ ಕಡೆ ಹರಡಿತ್ತು. ಲಾಸ್ಟ್ ಟೈಮ್ ಹರಡಿದ್ದು ಅದೇ, ಎರಡೂ ಟೈಮಲ್ಲೂ ಹರಡಿದ್ದು ಕೇರಳದ ಸ್ಟೂಡೆಂಟ್ಗಳಿಂದ.
ಹೌದು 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 ಹೌದು.
ಅವರನ್ನ ಯಾವ ರೀತಿ ಮಾನಿಟರ್ ಮಾಡ್ತಾರೆ?
ಅದೇ ಈಗ ಕೇರಳದ ಏನು ಒಳಗೆ ಬರ್ತಾರೆ ಅಂಥ ಮಕ್ಕಳನ್ನು ನಾವು ವಿದ್ಯಾಸಂಸ್ಥೆಗಳಿಗೆ ಈಗಾಗಲೇ ಪತ್ರವನ್ನು ಬರಿತೀವಿ. ಹಾಗೂ ನೇರವಾಗಿ ಮಾತಾಡಿ ಯಾವ ಮಕ್ಕಳು ಹೋಗ್ತವೆ ಅಂಥವ್ರಿಗೆ ಸಿಮ್ಟಮ್ಸ್ ಕಂಡು ಬಂದರೆ ಕೂಡಲೇ ಅವ್ರನ್ನ ಐಸೋಲೇಷನ್ ಮಾಡಿ ನಮಗೆ ತಪಾಸಣೆಗೆ ಒಳಪಡಿಸೋವಂಥದ್ದು ಮತ್ತು ಅವ್ರನ್ನ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಈ ಅಂದರೆ ಜನರಲ್ ಅಂದರೆ ಕೇರಳದಿಂದ ಬಂದವರು ಅಂತನಾ, or particular I L I symptoms ಇದ್ದವ್ರು ಎಲ್ಲರೂ ಇದು ಮಾಡಬೇಕು ಅಂತ ಹಾಗೇನಾ?
ಅಲ್ಲ, ವಿಶೇಷವಾಗಿ ಕೇರಳದಿಂದ ಬಂದವರಿಗೆ ಹೆಚ್ಚು ಒತ್ತು ಕೊಟ್ಟನ್ನು ಮಾಡುವಂಥದ್ದು.
Sir, and how many oxygen plants, sir?
ಗಳಲ್ಲಿದೆ, ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯಲ್ಲಿದೆ, ಲೇಡಿ ಗೋಷನಲ್ಲಿದೆ, ಹಾಗೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಆಕ್ಸಿಜನ್ ಜನ್ರೇಟಿಂಗ್ ಪ್ಲಾಂಟ್ ಅಂತ C N G O N G, so ಅಲ್ಲಿ ಜಂಬೋ ಸಿಲಿಂಡರ್ಸ್ ಇರ್ತವೆ, ಅದರ ಮೂಲಕ ಮಾಡ್ತಾರೆ ಅಲ್ಲಿ. ಅದು ಅಂಕಿಅಂಶಗಳು ಈ ಥರ ಇದೆ ತಮಗೆ ಹೇಳೋದಾದರೆ. ನಮಗೆ ಒಟ್ಟು ಹತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಬೆಡ್ಸ್ ಇದೆ.
One second, sir.
ಅದರಲ್ಲಿ
ಹತ್ತು ಸಾವಿರ.
ಹತ್ತು ಸಾವಿರದ
ಒಂಬೈನೂರ ಎಂಬತ್ತಾರು ಬೆಡ್ಸ್ ಇದೆ. ಅದರಲ್ಲಿ ಆಕ್ಸಿಜನ್ ಸಪೋರ್ಟೆಡ್ ಐಸೋಲೇಷನ್ ಬೆಡ್ ಸಾವಿರದ ಮುನ್ನೂರ ಎಪ್ಪತ್ತಾರು ಫಂಕ್ಷನಲ್, ಇಡೀ ಜಿಲ್ಲೆದು ಹೇಳ್ತಿದ್ದಾರೆ, ಎಪ್ಪತ್ತಾರು
ಸಾವಿರದ ಮುನ್ನೂರ
I C U ಬೆಡ್ಗಳು.
I C U bed, oxygen supported bed, I C U beds ಅಲ್ಲ. So I C U beds ಅದ ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್ ಎರಡು ಸೇರಿ. So I C U beds ಏಳ್ನೂರ ಇಪ್ಪತ್ತೆರಡಿದೆ. So ventilators ಪ್ರೈವೇಟಲ್ಲಿ ಮುನ್ನೂರ ಇನ್ನೂರೈವತ್ತು, ಸರ್ಕಾರದ ಮಟ್ಟದ ಎಂಬತ್ತಾರು, ಒಟ್ಟು ಮುನ್ನೂರ ಮೂವತ್ತಾರು ವೆಂಟಿಲೇಟರ್ಸ್ ಇದೆ.
ಮುನ್ನೂರ
ಮೂವತ್ತಾರು.
ಮತ್ತಿದು ನಿಮ್ಮ ಕಿಟ್ಸ್ ಬಗ್ಗೆ ಪರಿಸ್ಥಿತಿ ಹೇಗಿದೆ? ಯಾಕಂದರೆ ಈಗ ಟಾರ್ಗೆಟು ಮುನ್ನೂರ ಇಪ್ಪತ್ತು ಕೋಟಿ
ಬರ್ತಾ ಇದೆ ಒಂದು ಸಾವಿರ ಕಿಟ್ ರಾಜ್ಯ ಮಟ್ಟದಿಂದ.
R T P C R ಕಿಟ್ಗಳಿದೆ.
ಬಹುಶಃ R T P C R kit ಇದ್ದಾವೆ, R T P C R kit, but
R T P C
testing ಕಿಟ್ಗಳು ಒಂದು
testing
testing kit ಅಲ್ಲ, ಇದು ಯಾವ ಕಿಟ್ಸ್ ಹೇಳ್ತಾ ಇದ್ದೀರಿ ನೀವು?
ಲಕ್ಷದವರೆ, ಒಂದು ಲಕ್ಷ ಪ್ಲಸ್ ಇದೆಲ್ಲ sample collecting V T M
ಅದು V T M sample ತೆಗೆಯೋದಕ್ಕೆ ಸ್ಯಾಂಪಲ್ ತೆಗೆಯೋದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಬೇಕಲ್ಲ, ವೈರಲ್ ಟ್ರಾನ್ಸ್ಪೋರ್ಟ್ ಮೀಡಿಯಾ ಅಂತ.
ಓ, ಸ್ಯಾಂಪಲ್ ತೆಗಿ. ಓಕೆ ಓಕೆ ಹಾಂ ಹಾಂ ಓಕೆ.
ಸೊ ಈಗ ಒಂದು ಸಾವಿರ ಬರ್ತಾ ಇದೆ. ಸೊ ಅದನ್ನು ಡಿಸ್ಟ್ರಿಬ್ಯೂಟ್ ಬಹುಶಃ
ಅಲ್ಲ, ವಿ ಟಿ ಎಮ್ ಕಿಟ್ಸಿಗೆ twenty five for each taluk hospital ಕೊಟ್ಟಿದೆ.
ಎಲ್ಲ ಕೊಟ್ಟಾಗಿದೆ.
ಕೊಟ್ಟಾಗಿದೆ ಕೊಟ್ಟಾಗಿದೆ
ಓಕೆ ಓಕೆ ಆಮೇಲೆ ಹಂಡ್ರೆಡ್ ಕಿಟ್ಸ್ ಬರ್ತಾ, ತೌಸಂಡ್ ಕಿಟ್ಸ್ ಬರ್ತಾ ಇದೆ.
ಬ ಸಾವಿರ.
Okay, but R T P C R kits ಎಲ್ಲ ಕಡೆನೂ ನಿಮ್ಮ
ನಮ್ಮ ಇನ್ಸ್ಟಿಟ್ಯೂಷನ್ಗಳಲ್ಲಿ ವೆನ್ಲಾಕ್ನಲ್ಲಿ ಇದೆ ಒನ್ ಲ್ಯಾಕ್ ಪ್ಲಸ್.
ಸರ್, ಈಗ ಲಾಸ್ಟ್ ಟೈಮು ಇದರಲ್ಲಿ ವ್ಯಾಕ್ಸಿನ್ ತುಂಬ ಜನ ಕೆಲವರು ತೊಗೊಂಡಿರಲಿಲ್ಲ. ಯಾಕಂದರೆ ಸೆವೆಂಟಿ ಪರ್ಸೆಂಟ್ ಏನೋ ಇದಾಗಿತ್ತು. ಯಾರು ಉಳ್ಕೊಂಡಿದ್ದಾರೆ ಅವರೆಲ್ಲ ಮತ್ತೆ ವ್ಯಾಕ್ಸಿನ್ ತೊಗೊಳ್ಲಿಕ್ಕೆ
ಅಲ್ಲ, ಅದು ಸರ್ಕಾರದ ನಿರ್ದೇಶನ ಬಂದ ಮೇಲೆ ನಾವು ಮಾಡಬೇಕಾಗತ್ತೆ. ಏನಂತಂದರೆ ಎರಡು ಇಮ್ಯುನಿಟಿ ಅಂದರೆ ಹರ್ಡ್ ಇಮ್ಯುನಿಟಿ ಅಂತ ಹೇಳ್ತೀವಿ. ಹರ್ಡ್ ಇಮ್ಯುನಿಟಿ ಅಂತಂದರೆ ಸಮುದಾಯದಲ್ಲಿ ರಕ್ಷ ರಕ್ಷಣೆ ಸಿಕ್ಕಿದ್ರೆ immunity to the community, herd immunity ಅಂತಂದರೆ sixty percent of vaccine cover ಆದರೆ ಉಳಿದ ತರ್ಟಿ ಪರ್ಸೆಂಟ್ ಕೂಡ forty per thirty to forty percent ಅದರಲ್ಲಿ ರಕ್ಷಣೆಯಲ್ಲಿ ಸೇರ್ಕೊಳ್ತಾರೆ ಅಂತ ಅದು ನಮ್ಮದು ಎಪಿಡೆಮಾಲಜಿಕಲ್ ಸ್ಟಡಿ ಹೇಳುತ್ತೆ. ಹಾಗಾಗಿ ಸೆವೆಂಟಿ ಪರ್ಸೆಂಟ್ ಕವರೇಜ್ ಇದ್ದರೆ it's a very good coverage.
ಹಾಗಾದರೆ ವಿ ಟಿ ಎಮ್
ಈಗ ಇಲ್ಲಿ ಹರ್ಡ್ ಇಮ್ಯುನಿಟಿ ಇದೆ ಅಂತೀರಾ ಇಲ್ಲಿ ಹರ್ಡ್?
ಬಂದಿದೆ ಆಗಲೇ, ಎಲ್ಲ ಕಡೆ ಬಂದಿದೆ.
ಲಾಸ್ಟ್ ಟೈಮ್ ಹಾಸ್ಪಿಟ್ಲ್ಗಳ ಸಮಸ್ಯೆ ದೊಡ್ಡದಾಗಿತ್ತು. ಈಗ ಅಡ್ಮಿಟ್ ಆದಾಗ ಏನಾದ್ರು ಅಡ್ಮಿಟ್ ಆಗೋ ಪೂರ್ವದಲ್ಲಿ ಅದಕ್ಕೆ ಅದು ಸಹ
ಇಲ್ಲ, ಆ ಥರ ಪರಿಸ್ಥಿತಿ ಬರದೇ ಇರಲಿ ಅಂತ ನಾವು ಆಶಿಸೋಣ.
ಅಲ್ಲ, ಬಂದ್ರೆ ಬಂದಕ್ಕೆ ಅದಕ್ಕೆ ಅಂದ್ರೆ
ಬಂದರೆ ಅಲ್ಲ, ಅದು ನೋಡೋಣ, ಆ ಥರ ಬರಲಾರ್ದು. ಯಾಕೆಂತಂದರೆ ಈಗ ನಾವು ಒಂದನೇ ವೇವ್, ಎರಡನೇ ವೇವ್, ಮೂರು ನೋಡಿದ್ದೀವಿ, ನಾಲ್ಕು ಬರುತ್ತೆ ಅಂದರೆ ಬರಲಿಲ್ಲ. ಬಹುಶಃ ನೋಡೋಣ, ಆ ಥರ ಪರಿಸ್ಥಿತಿ ಬರಲಾರ್ದು. ಬಂದರೆ ಸಿದ್ಧ ಸಿದ್ಧ ಆಗಿದ್ದೀವಿ.
ಸೊ ಇಲ್ಲಿ ಫಂಕ್ಷನ್ಗಳು ಬಂದ್ರೆ ಮದುವೆ ಆಗ್ತದೆ, ಮ- ಬೇರೆ ಬೇರೆ ಫಂಕ್ಷನ್.
ಅಲ್ಲ, ಅದು ನೋಡೋಣ, ಅದು ಅದು ಈಗ ಅದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋದು ಬೇಡ. ಮುಂದೆ ಸರ್ಕಾರ ನಿರ್ದೇಶನ ಏನು ಬರುತ್ತೆ ಅದ್ರ ಮೇಲೆ ಮಾಡೋಣ ಅಂತ.
ಸರ್, ಈಗ ಈ ಶಬರಿಮಲೆ ಯಾತ್ರಾರ್ಥಿಗಳ
ಶಬರಿಮಲೆ ಯಾತ್ರಾರ್ಥಿಗಳು ನಿನ್ನೆ ಹೇಳಿದ ಪ್ರಕಾರ ಹೋಗಿ ಬಂದವರನ್ನು ಎಲ್ಲರನ್ನೂ ಪರೀಕ್ಷೆ ಮಾಡೋದಿಲ್ಲ. ಯಾರಿಗೆ ರೋಗ ಲಕ್ಷಣಗಳು ಕಂಡು ಬರುತ್ತೆ ಅಂಥವರನ್ನು ಪರೀಕ್ಷೆಗೆ ಪರೀಕ್ಷೆಗೆ ಒಳಪಡಿಸಿ ಅಂತ ನಿರ್ದೇಶನ ಇದೆ.
ಆಮೇಲೆ ಇದು ಒನ್ ಲ್ಯಾಕ್ ಕಿಟ್ಸ್ ಅಂತಂದ್ರಲ್ಲ, R T P C R across state ಅಂದ್ರೆ
ಅದು R T P C R. I L I ಯಾರಿಗಿರುತ್ತೆ ಅವರಲ್ಲಿ ಇಪ್ಪತ್ತಕ್ಕೆ ಒಬ್ಬರಿಗೆ ಹಾಗೂ ಸಾರಿ ಎಲ್ಲರಿಗೂ ಟೆಸ್ಟ್ ಮಾಡೋದು.
ಈ ಉಳ್ದಂಗೆ ಉಳಿದ hospitals one lakh one lakh ವೆನ್ಲಾಕ್ನಲ್ಲಿದೆ R T P C R kits
lab lab ಇರೋದು ವೆನ್ಲಾಕ್ನಲ್ಲೇ.
ಲ್ಯಾಬ್ ವೆನ್ಲಾಕಲ್ಲಿ ಮಾತ್ರ ಇರುತ್ತೆ, ಸರ್ಕಾರಿ
R T
ಅಷ್ಟೇ ಇಲ್ಲಿ ಇಲ್ಲಿ
ಲ್ಯಾಬ್.
P C R ಕಿಟ್ಗಳ
ಅಷ್ಟೇ ಅಲ್ಲ.
ಹೌದೌದು ಹೌದು,
ಲಾಸ್ಟ್ ಟೈಮ್ ಮಾಡಿದಾಗೆ ಅಂದರೆ ಬೇರೆ ಬೇರೆ ಕಡೆ ನೀವು ಅಂದರೆ ಪ್ರೈವೇಟ್ದವರಿಗೂ ಮಾಡೋಕ್ಕೆ ಇದು ಮಾಡಿದ್ರಿ ಲಾಸ್ಟ್
ಈಗಲೂ
ಅದು ಅವ್ರವ್ರು
ಟೈಮ್.
ಮಾಡಿ, ಪ್ರೈವೇಟ್ನವರು ಈಗಲೂ ಮಾಡಿದ್ದಾರೆ.
ಮಾಡ್ತಾರೆ ಅವರು.
ಅಲ್ಲಲ್ಲ, ಟೆಸ್ಟಿಂಗ್ ಮಾಡ್ತಾಯಿದ್ರು. ಫಾರ್ ಎಕ್ಸಾಂಪಲ್ ಈಗ ಸುಳ್ಯ ಆ ಕಡೆಯಿಂದ ಬರೋರಿಗೆ ಈ ಕಡೆ ಇದು ಮಾ ಅಂದರೆ ಅಲ್ಲಿ ಫೆಸಿಲಿಟಿ ಅಲ್ಲಿ ಇತ್ತು ಅಲ್ಲ, ಅಂದರೆ ನಿಮ್ಮ ಸುಳ್ಯ ಇದು ಮೆಡಿಕಲ್ ಕಾಲೇಜ್ನಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದರು. ಈಗ ಹಾಗೆ ಏನಾದ್ರು ಉಂಟಾ?
ಅವ್ರವ್ರು ಮಾ ಇಲ್ಲ, ಆ ಸದ್ಯಕ್ಕೆ ಅವ ಆಯಾ ಮೆಡಿಕಲ್ ಎಂಟು ಕಡೆ ಮೆಡಿಕಲ್ ಕಾಲೇಜು ಎಂಟು ಕಡೆನೂ ಮಾಡ್ತಾರೆ, ಅವ್ರವ್ರು ಮಾಡ್ತಾರೆ ಅವರು.
ಓ
ಅದಕ್ಕೂ ಇದಕ್ಕೂ ಇದಿಲ್ಲ, ನಾವು ಬೇರೆ ಅವ್ರು ಬೇರೆ ಮಾಡ್ತಾರೆ, ಅವ್ರು ಟೆಸ್ಟಿಗೆ ಸಪ್ರೇಟ್ ಮಾಡ್ತಾರೆ.
ಸರ್, ಈಗ ಇದು ಆಯ್ತು.
ಡೆಂಗಿ ಕಡಿಮೆ ಆಗ್ತಾ ಇದೆ ಸರ್. ಕಳೆದ ಎರಡು ತಿಂಗಳಲ್ಲಿ ಇದ್ದ ಪರಿಸ್ಥಿತಿ ಇಲ್ಲ ಈಗ. ಪ್ರಕರಣಗಳು ಕಡಿಮೆ ಆಗಿದೆ, ಭಾಳಷ್ಟು ಕಡಿಮೆ ಆಗಿದೆ.
ಈ ಕೊರೋನಾ ಯಾಕೆ ಡಿಸೆಂಬರ್ ಜನವರಿಗೆ ಇದಾಗ್ತಾ ಇರೋದು?
ವೈರಸ್ನ ಪ್ರಸರಣ ಈ ಚಳಿಗಾಲದಲ್ಲಿ ಹೆಚ್ಚು. ಅದು ಅದರ ಪ್ರಸರಣ ಅತ್ಯಂತ ಪ್ರಶಸ್ತವಾದ ಈ ಶೀತ, ಈ ಹವೆ ಹವಾಮಾನ ಏನಿದೆ ಅದಕ್ಕೆ ಅತ್ಯಂತ ಪ್ರಶಸ್ತವಾದ ಸಮಯ. ಹಾಗಾಗಿ ವೈರಸ್ನ ಬೆಳವಣಿಗೆ ಜಾಸ್ತಿ, ಮಲ್ಟಿಪ್ಲಿಕೇಶನ್ ಅಂತ ಹೇಳ್ತೀವಿ, ಜಾಸ್ತಿ ಆಗುತ್ತೆ.
ಬಟ್ ಶೀತ ಹವೆ ಅಂತ ಹೇಳುವಾಗ ಕೇರಳಕ್ಕೆ ಕಂಪೇರ್ ಮಾಡಿದರೆ ಅದಕ್ಕಿಂತ ಶೀತ ಹವೆ ನಮ್ಮ ದೆಹಲಿ ಆ ಸೈಡ್ ಇರಬೇಕು. ಬಟ್ ಇಲ್ಲಿ ಯಾಕೆ ಅದು ಹೆಚ್ಚು ಅಲ್ಲಿ?
ಎಲ್ಲ ಕಡೆ ಇದೆ, ನಮ್ಮದು ಒಂದೇ ಕಡೆ ಇಲ್ಲ, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ.
ಅಲ್ಲ, ನೀವು ಹೇಳ್ತಾ ಇರೋದು ಇದಕ್ಕೆ ಇನ್ಫ್ಲುಯೆನ್ಸ ಅಲ್ಲ, ಇದಕ್ಕೆ ಇದಕ್ಕೆ ರಿಲೇಟೆಡ್
ಹೌದೌದು ಹೌದು. ಇನ್ಫ್ಲೂಯೆನ್ಸಾ ವೈರಸ್ ಆ್ಯಸ್ ಸಚ್ ಶೀತ ಹವೆಯಲ್ಲಿ ಜಾಸ್ತಿ ಪ್ರಸರಣ ಆಗೋವಂಥದ್ದು.
Sir, Belthangady ಹಾಸ್ಪಿಟಲಲ್ಲಿ ಅದೇ ಡಯಾಲಿಸಿಸ್ ಕೇಂದ್ರದ್ದು
ಬೇಡ ಅಂತ ಅಂದ್ಕೊಂಡಿದ್ದೀನಿ, ಬೇಡ ಇಲ್ಲಿ ಅಲ್ಲ, ಬೇಡ, ಅದು ಬೇಡ ಬೇಡ, ಆಮೇಲೆ ಮಾತಾಡ್ತೀನಿ.
ಅಲ್ಲ ಸರ್, ಇದು ಮುಗೀತಲ್ಲ ಅದು.
ಅಂದರೆ ಕೋವಿಡ್ ಮತ್ತು ಉಳಿದ ಇನ್ಫ್ಲುಯೆನ್ಸ ರಿಲೇಟೆಡ್ ಥಿಂಗ್ ಈಗ ಸ್ವಲ್ಪ ಜಾಸ್ತಿ ಈಗ ಕಾಣುತ್ತಾ ಸಾಧ್ಯತೆ.
ಸಾಧ್ಯತೆ ಜಾಸ್ತಿ. ಮುಗ್ದಿದ್ರೆ ಡಿ ಸಿ ಸರ್ ಭೇಟಿ ಮಾಡೋಕೆ ಹೋಗಬೇಕು. ಮೂರು ಗಂಟೆಗೆ ಟೈಮ್ ಕೊಟ್ಟಿದ್ದಿದ್ದು ನನಗೆ. <laughs>